ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕು ಸಾದಲಿ ಬಳಿಯ ಪಶು ಆಹಾರ ಉತ್ಪಾದನಾ ಘಟಕ ಗುಣಮಟ್ಟವಲ್ಲದ ಫೀಡನ್ನು ಉತ್ಪಾದನೆ ಮಾಡಿ ಹಾಲು ಉತ್ಪಾದಕ ರೈತರಿಗೆ ನೀಡುತ್ತಿರುವುದರಿಂದ ಹಸುಗಳು ಕೂಡ ಈ ಫೀಡನ್ನು ತಿನ್ನುತ್ತಿಲ್ಲ. ಈಗಾಗಲೇ ಈ ಘಟಕದ ವಿರುದ್ಧ ಹಲವಾರು ರೀತಿಯ ದೂರುಗಳು ಬರುತ್ತಿದ್ದು, ಇದನ್ನು ಸರಿಪಡಿಸಿಕೊಳ್ಳದಿದ್ದರೆ ಯಾವುದೇ ಮುಲಾಜಿಲ್ಲದೆ ಘಟಕದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಕೋಚಿಮುಲ್ ಮಾಜಿ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಅವರವರು ಎಚ್ಚರಿಕೆ ನೀಡಿದ್ದಾರೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಕೊಂಗನಹಳ್ಳಿ ಗ್ರಾಮದಲ್ಲಿ ಸಮಾಜ ಸೇವಕ ಕೊಂಗನಹಳ್ಳಿ ಜೆ ಕೆ ಶಿವಾರೆಡ್ಡಿರವರ ಸಹಕಾರದೊಂದಿಗೆ ನೂತನವಾಗಿ ಕಟ್ಟಿರುವ ಕೊಂಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಕೋಚಿಮುಲ್ ಮಾಜಿ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಮತ್ತಿತರರು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿ ಸಂಘಕ್ಕೆ ಶುಭ ಹಾರೈಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯಾವುದೇ ಒಂದು ಸಂಘ ಉತ್ತಮವಾಗಿ ಬೆಳೆಯಬೇಕಾದರೆ ಹಾಲು ಉತ್ಪಾದಕರ ಪ್ರಾಮಾಣಿಕತೆ ಹಾಗೂ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದಾಗ ಮಾತ್ರ ಆ ಸಂಘ ಉತ್ತಮವಾಗಿ ಬೆಳೆಯಲು ಸಾಧ್ಯ. ಕೊಂಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಈ ಹಿಂದೆ ಹಲವಾರು ರೀತಿಯ ತೊಂದರೆಗಳನ್ನು ಅನುಭವಿಸಿ ಇಂದು ಉತ್ತಮ ಸಂಘವಾಗಿ ಉತ್ತಮ ಕಟ್ಟಡವನ್ನು ಕಟ್ಟಿಕೊಂಡು ಮಾದರಿಯಾಗಿದೆ. ಕಟ್ಟಡ ನಿರ್ಮಾಣಕ್ಕೆ ಕೋಚಿಮುಲ್ ಹಾಗೂ ಕರ್ನಾಟಕ ಹಾಲು ಮಹಾಮಂಡಳದಿಂದ ಸಿಗುವ ಅನುದಾನವನ್ನು ಪ್ರಾಮಾಣಿಕವಾಗಿ ಕೊಡಿಸಲು ಶ್ರಮಿಸುತ್ತಿರುವುದಾಗಿ ತಿಳಿಸಿದ ಅವರು, ಶಿಡ್ಲಘಟ್ಟ ತಾಲೂಕು ಸಾದಲಿ ಬಳಿ ಕರ್ನಾಟಕ ಹಾಲು ಮಹಾಮಂಡಲದಿಂದ ನಡೆಯುತ್ತಿರುವ ಪಶು ಆಹಾರ ಉತ್ಪಾದನಾ ಘಟಕದಲ್ಲಿ ಗುಣಮಟ್ಟವಲ್ಲದ ಪಶು ಆಹಾರವನ್ನು ಉತ್ಪಾದನೆ ಮಾಡುತ್ತಿದ್ದು, ಈ ಫೀಡ್ನ ಈ ಫೀಡನ್ನು ಪಶುಗಳು ಮೂಸಿ ಕೂಡ ನೋಡುತ್ತಿಲ್ಲ. ಇದೇ ರೀತಿ ಗುಣಮಟ್ಟವಲ್ಲದ ಪಶು ಆಹಾರವನ್ನು ಸರಬರಾಜು ಮಾಡಲು ಮುಂದಾದರೆ ಮುಂದಿನ ದಿನಗಳಲ್ಲಿ ಈ ಘಟಕ ಹಾಗೂ ಘಟಕದ ವ್ಯವಸ್ಥಾಪಕರ ವಿರುದ್ಧ ಉಗ್ರ ಹೋರಾಟವನ್ನು ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೊಂಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಸಂಘದ ಮಾಜಿ ಅಧ್ಯಕ್ಷರುಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿದರಲ್ಲದೆ ಸಂಘಕ್ಕೆ ಉತ್ತಮವಾಗಿ ಹಾಲು ಸರಬರಾಜು ಮಾಡುತ್ತಿರುವವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೊಂಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎಂ ವೆಂಕಟೇಶ್ ಮೂರ್ತಿ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವ್ಯವಸ್ಥಾಪಕ ಎಂ ಶ್ರೀನಿವಾಸ ರೆಡ್ಡಿ, ಚಿಂತಾಮಣಿ ಹಾಲು ಒಕ್ಕೂಟ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ಮಹೇಶ್ ಡಿಎಂ, ಕೊಂಗನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮುನ್ಶಾಮ್ ರೆಡ್ಡಿ, ನಾಗರತ್ನಮ್ಮ, ವಿಸ್ತರಣಾಧಿಕಾರಿ ಸತೀಶ್ ಕುಮಾರ್, ನಾರಾಯಣಸ್ವಾಮಿ, ಸಂತೋಷ್ ಕುಮಾರ್, ವಸಂತ್ ಲಕ್ಷ್ಮಿ, ಪ್ರಾಣಿರೋಗಿ ವೈದ್ಯ ಛಾಯಾ, ಸಂಘದ ಉಪಾಧ್ಯಕ್ಷ ಎಂ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಕೆ ವಿ ಶ್ರೀ ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಸಂಘದ ಎಲ್ಲ ನಿರ್ದೇಶಕರು, ಹಾಲು ಉತ್ಪಾದಕರು ಮತ್ತಿತರರು ಉಪಸ್ಥಿತರಿದ್ದರು.
ಸಂಘ ಸುಮಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ಏನು ಇವತ್ತು ಕಾರ್ಯಾರಂಭ ಮಾಡಿತೋ, ಹಲವಾರು ಅಧ್ಯಕ್ಷರು ಕೂಡ ಇವತ್ತು ಮಾಜಿ ಅಧ್ಯಕ್ಷರು ಸನ್ಮಾನ ಕೂಡ ಇವತ್ತು ನೆರವೇರಿಸಿದ್ವಿ. ಎಲ್ಲರ ಅಧ್ಯಕ್ಷತೆಯಲ್ಲೂ ಕೂಡ ಇವತ್ತು ಈ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ, ಈ ಒಂದು ಸಂಘ ಬಹಳ ವ್ಯವಸ್ಥಿತವಾಗಿ ನಡ್ಕೊಂಡು ಬಂದಿದೆ. ಕಾರಣಾಂತರಗಳಿಂದ ಸುಮಾರು ನಾನು ಎರಡನೇ ಅವಧಿಯ ನಿರ್ದೇಶಕನಾದ್ಮೇಲೆ ತಮ್ಮೆಲ್ಲರ ಬೆಂಬಲದಿಂದ ಮತ್ತೆ ತಾಲೂಕಿನೆಲ್ಲ ನಮ್ಮ ಗೌರವಾನ್ವಿತ ಅಲ್ಪ ಸಹಕಾರ ಸಂಘದ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ತಾಲೂಕಿನಲ್ಲಿ ಸುಮಾರು ಇನ್ನೂರ ಹದಿನೇಳು ಸಹಕಾರ ಸಂಘಗಳು ಮತ್ತು ಎರಡು ಇಪ್ಪತ್ತೆರಡು ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘಗಳು ಇವತ್ತು ಒಂದು ಕಾರ್ಯವನ್ನು ಹಾಲು ಉತ್ಪಾದನೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನೇ ನಾವು ಇವತ್ತು ತುಂಬಿದ್ದೀವಿ. ಅದೇ ರೀತಿ ಇವತ್ತು ಕೂಡ ಒಂದು ಮೆಚ್ಚುಗೆ ವಿಷಯ ಏನಂದ್ರೆ, ಸುಮಾರು ನಮ್ಮ ಜಿಲ್ಲೆಯಲ್ಲಿ ಅಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅವಿಭಾಜಿತ ಜಿಲ್ಲೆಯಿಂದ ನಾವು ಏನು ಇವತ್ತು ಜಿಲ್ಲೆ ಮತ್ತು ಒಕ್ಕೂಟ ವಿಭಜನೆ ಆದ್ಮೇಲೆ ಇವತ್ತು ಕೂಡ ಎಲ್ಲೊಂದ್ ಕಡೆ ಹಾಲು ನಮ್ಮ ಒಕ್ಕೂಟಗಳು ವಿಭಜನೆ ಆಗಬೇಕು ಅಂತ ರೈತರು ಮತ್ತೆ ರಾಜಕಾರಣಿಗಳ ಕೂಗಿನ ಹಿನ್ನೆಲೆಯಲ್ಲಿ ಇವತ್ತು ಒಕ್ಕೂಟ ವಿಭಜನೆ ಆಗಿದೆ. ಇವತ್ತು ಇವತ್ತು ಕಾರ್ಯಾರಂಭ ಸುಮಾರು ಎಂಟು ತಿಂಗಳಿಂದ ಇವತ್ತು ನಮ್ಮ ಸ್ವಂತ ರೈತರ ಹಾಲು ಉತ್ಪಾದನೆಯಿಂದ ಇವತ್ತು ಕಾರ್ಯಾರಂಭವನ್ನು ಮಾಡಿದ್ವಿ. ಸುಮಾರು ಐದೂವರೆ ಲಕ್ಷ ಲೀಟರ್ ಇವತ್ತು ಈ ಜಿಲ್ಲೆಯಿಂದ ಇವತ್ತು ನಾವು ಹಾಲನ್ನು ಉತ್ಪಾದನೆ ಮಾಡ್ತೀವಿ. ಅದೆಲ್ಲ ತಮ್ಮ ಗಮನಕ್ಕಿದೆ. ಅದೇ ರೀತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಹೊಸ ಎರಡು ತಾಲೂಕುಗಳು ಮತ್ತೆ ಹಾಲಿ ಆರು ತಾಲೂಕುಗಳು ಸೇರಿ ಎಂಟು ತಾಲೂಕುಗಳು ಇವತ್ತು ಸುಮಾರು ಐದೂವರೆ ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಇವತ್ತು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನ ವಿಶೇಷವಾಗಿ ನಮ್ಮ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘ ಮತ್ತೆ ಆಡಳಿತ ಮಂಡಳಿಯವರು ಮತ್ತೆ ನಮ್ಮೆಲ್ಲ ಅಧಿಕಾರಿ ಮಿತ್ರರು ಕೂಡ ಇವತ್ತು ಸಹಕಾರದಿಂದ ಇವತ್ತು ನಮ್ಮ ತಾಲೂಕು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟು ತಾಲೂಕುಗಳಲ್ಲಿ ಸುಮಾರು ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನು ಇವತ್ತು ತಾವೆಲ್ಲ ತುಂಬಿಸಿದ್ದೀರಿ. ನಾನು ಈ ವೇದಿಕೆ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಹಾಲು ಉತ್ಪಾದಕರಿಗೆ ಮತ್ತು ಎಲ್ಲ ಆಡಳಿತ ಮಂಡಳಿಯ ಸಿಬ್ಬಂದಿಯವರು ಕೂಡ ನನ್ನ ವೈಯಕ್ತಿಕ ಅಭಿನಂದನೆ ತಿಳಿಸ್ತಾ, ಏನಿವತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳಲ್ಲೂ ಕೂಡ ಇವತ್ತು ಹಾಲು ಉತ್ಪಾದನೆಯಲ್ಲಿ ಬಹಳ ನಾವು ಮುಂಚೂಣಿಯಲ್ಲಿದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಎರಡನೇ ಸ್ಥಾನ ಮೂರನೇ ಸ್ಥಾನದಲ್ಲಿ ನಾವಿದ್ವಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇದ್ದಾಗ. ಆದ್ರೆ ಇವತ್ತು ಬೇಸರ ಆಗ್ತದೆ, ಎಲ್ಲೋ ಒಂದ್ ಕಡೆ ಇವತ್ತು ಕೋಲಾರ ಹಾಲು ಒಕ್ಕೂಟ ಇವತ್ತು ಕೆಳಗಡೆ ಬಂದಿದೆ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇನ್ನೂ ಕೆಳಗಡೆ ಬಂದಿದೆ. ಅದೊಂದು ಬೇಸರ ಸಂಗತಿ ಅಷ್ಟೇ. ಆದ್ರೆ ಇವತ್ತು ನಮ್ಮೆಲ್ಲರ ರೈತರ ಆಶಾಭಾವನೆ ನಮಗಿದೆ. ಇವತ್ತು ಮುಂದಿನ ದಿವಸಗಳಲ್ಲಿ ಈ ಒಕ್ಕೂಟವನ್ನು ಕೂಡ ಇವತ್ತು ಸುಮಾರು ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕೂಡ ತುಂಬಿಸ್ಬೇಕಾಗ್ತದೆ. ಇವತ್ತು ಏನು ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ಏನು ಇವತ್ತು ಸುಮಾರು ಒಂದು ಕಾಲು ವರ್ಷದಿಂದ ಇವತ್ತು ಆಡಳಿತ ಮಂಡಳಿ ಇಲ್ಲ. ವಿಭಜನೆ ಆದ್ಮೇಲೆ ವಿಭಜನೆ ಪೂರ್ವದಲ್ಲಿ ಕೂಡ ಇವತ್ತು ಆಡಳಿತ ಮಂಡಳಿ ಇರಲಿಲ್ಲ. ಆದ್ರಿಂದ ಇವತ್ತೇನು ಹೊಸ ಆಡಳಿತ ಮಂಡಳಿಯವರು ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮತ್ತೆ ಹಿಂದೆ ಇರ್ತಕ್ಕಂಥ ಸರ್ಕಾರ ಸಚಿವರ ಒಂದು ಆದೇಶದ ಮೇರೆಗೆ ಇವತ್ತು ಈಗಾಗಲೇ ಒಂದು ನೀಲಿ ನಕ್ಷೆಯನ್ನು ಕೂಡ ಈಗಾಗಲೇ ಕ್ಷೇತ್ರದ ಪುನರ್ವಿಂಗಡಣೆ ವಿಚಾರವಾಗಿ ಈಗಾಗಲೇ ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಈಗಾಗಲೇ ಅದು ಒಂದು ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ಒಂದು ತಿಂಗಳಲ್ಲಿ ಈ ಒಂದು ಒಕ್ಕೂಟ ತನ್ನದೇ ಆದಂತಹ ಒಂದು ಇವತ್ತು ಸರ್ವಸದಸ್ಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕೃತ ಪಡ್ಕೊಂಡು ಮತ್ತೆ ಸರ್ಕಾರಕ್ಕೆ ಅದನ್ನ ಸಲ್ಲಿಸಿ ಇವತ್ತು ಅದನ್ನ ಅನುಮೋದನೆ ಪಡ್ಕೊಂಡು ಹೊಸ ಆಡಳಿತ ಮಂಡಳಿಯಲ್ಲಿ ತರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಇವತ್ತು ಸರ್ಕಾರ ಮತ್ತೆ ನಮ್ಮ ಸಹಕಾರಿ ಇಲಾಖೆ ಇವತ್ತು ಅದನ್ನು ಮಾಡ್ತಿದೆ. ಬಿಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅದ್ರ ಬಗ್ಗೆ ನಿರ್ಣಯವನ್ನ ನಾವು ಆಡಳಿತ ಮಂಡಳಿ ಬಂದ ನಿರ್ಣಯ ತಗೊಳ್ತೀವಿ, ಯಾವ ರೀತಿ ಅವರಿಗೆ ಕಡಿವಾಣ ಹಾಕ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ನಾವೇನು ಇವತ್ತು ಅಧಿಕಾರಿಗಳಿದ್ದಾರೋ, ನಾನು ಪದೇ ಪದೇ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಇವತ್ತು ಫೀಲ್ಡ್ ಅಲ್ಲಿ ಕ್ವಾಲಿಟಿ ಬರ್ತಾ ಇಲ್ಲ, ಯಾವ ಹಸು ಕೂಡ ಇವತ್ತು ಫೀಡ್ ತಿಂತಾ ಇಲ್ಲ, ಫೀಡ್ ಹಾಕಿದ ಹಸು ಯಾವತ್ತು ಇವತ್ತು ಈಲ್ಡ್ ಬರ್ತಾ ಇಲ್ಲ ಕರೆಕ್ಟ್ ಆಗಿ ಅಂತ ನಾನು ಪದೇ ಪದೇ ಹಾಲು ಮಂಡ ಕರ್ನಾಟಕ ಹಾಲು ಮಹಾಮಂಡಳಿ ಅವರಿಗೆ ಅಧಿಕಾರಿಗಳು ಕರೆಸಿ ತೋರಿಸಿದ್ದಾದ್ಮೇಲೆ ಕೂಡ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯದ ಧೋರಣೆಯನ್ನು ತಾವು ಅನುಸರಿಸ್ತಾ ಇದ್ದೀರಾ. ಇದು ನಿಮಗೆ ಖಂಡಿತ ಇದು ಶೋಭೆ ತರೋದಿಲ್ಲ. ಅದನ್ನ ಮುಂದಿನ ದಿವಸ ರೈತರ ವಿರೋಧದಿಂದ ತಾವು ಅದನ್ನ ಸ- ಮಾಡಬೇಕಾಗ್ತದೆ. ಅದನ್ನು ಸರಿಪಡಿಸ್ಕೊಡ್ತ ಜವಾಬ್ದಾರಿ ನಾನು ಈ ವೇದಿಕೆ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು ಹಲವಾರು ಸರ್ತಿ ನಿಮ್ಮಲ್ಲಿ ಪ್ರಯತ್ನ ಮಾಡಿದ್ದೀನಿ, ಆದ್ರೂ ಕೂಡ ನೀವು ಮನವರಿಕೆ ಆಗ್ತಾ ಇಲ್ಲ. ಯಾವ ಲಾಭಿ ನೀವು ಎಲ್ಲಿ ಪೆಂಡಾಗಿದ್ರೆ ಗೊತ್ತಿಲ್ಲ. ನೀವು ಪ್ರಾಕ್ಟಿಕಲ್ ಆಗಿ ನೀವು ತೋರಿಸ್ಬೋದು ನಮ್ದು ಕ್ವಾಲಿಟಿ, ಆದ್ರೂ ಇಲ್ಲ. ಇವತ್ತು ಅದೇ ರಾಜಾನುಕುಂಟೆಯಲ್ಲಿ ಯಾಕೆ ಬರ್ತಾ ಇದೆ ಕ್ವಾಲಿಟಿ? ಯಾಕೆ ರೈತರು ಅದನ್ನು ಬೇಕು ಅಂತಾರೆ? ಇವತ್ತು ನಾನು ಎಷ್ಟೋ ಜನ ರೈತರನ್ನ ಇವತ್ತನ್ನು ಕಾಲ್ ಮಾಡಿ ಫೋನ್ ಮಾಡಿ ಕೇಳ್ತಾರೆ, ಅಣ್ಣ ಸರಿ ಇಲ್ಲ, ಫೀಡನ್ನು ಮೂಸ್ ಕೂಡ ನೋಡೋದಿಲ್ಲ ಅಂತ. ನಾನು ಅದನ್ನು ಪದೇ ಪದೇ ಹೇಳ್ತಿದ್ರು ಕೂಡ ನಿಮ್ಮ ನಿರ್ಲಕ್ಷ್ಯ ಧೋರಣೆಯಿಂದ ಮುಂದುವರೆದ್ರೆ ಇದನ್ನ ಯಾವುದೇ ಮುಲಾಜಿಲ್ಲ ಖಂಡನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಾನು ಕೂಡ ಈಗ ಮಾಜಿ ಹಾಲು ಉತ್ಪಾದಕ ಸ- ಮಾಜಿ ನಿರ್ದೇಶಕ, ನಾನು ಕೂಡ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ. ನಮ್ಮ ಮೇಲೆ ಇವತ್ತು ಏನೋ ಒಂದು ನಂಬಿಕೆ ಇಟ್ಟು ಇವತ್ತು ನಮ್ಮ ನಾಯಕರುಗಳು ಮತ್ತೆ ಎಲ್ಲ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಮತ್ತೆ ನಾನು ಇವತ್ತು ಮಾಜಿ ನಿರ್ದೇಶಕನಾಗಿದ್ರು ಈ ಒಂದು ಕಟ್ಟಡದ ಉದ್ಘಾಟನೆ ಕರೆದಿದ್ದೀನಿ. ಒಬ್ಬ ಅಧ್ಯಕ್ಷನಾಗಿ ವೇದಿಕೆ ಮುಖಾಂತರ ನಿಮಗೆ ಇವತ್ತು ನಾನು ಅದು ಬಹಳ ನೇರವಾಗಿ ಹೇಳ್ತಿದ್ದೀನಿ, ನಿಮ್ಮ ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಿಗೆ ನಿಮಗೆ ಏನ್ ಇವತ್ತು ಸರಿ ಮಾಡ್ತಾ ಇದ್ರಲ್ಲಿ ನೀವು ನಿಜವಾಗಲೂ ಆ ಒಂದು ಬಿಸಿಯನ್ನ ನಾನೇ ಮುಗಿಸ್ತೀನಿ ನಿಮ್ಗೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದು ಇವತ್ತು ಹದಗೆಟ್ಟು ಹೋಗಿದೆ. ಸುಮಾರು ಜನ ರೈತರು ನನಗೆ ಕಂಪ್ಲೇಂಟ್ ಕೊಡ್ತಾರೆ ಸರಿ ಇಲ್ಲ ಅಂತ. ನಾವು ದಯವಿಟ್ಟು ಸರಿ ಮಾಡ್ಕೋಬೇಕು. ಇನ್ನೊಂದು ಸರ್ತಿ ಕಾಲಾವಕಾಶ ಕೊಡ್ತೀವಿ, ಇಲ್ಲ ಅಂದ್ರೆ ನಿಮ್ಮ ವ್ಯವಸ್ಥಾಪಕ ನಿರ್ದೇಶಕರೇ ನಾನು ಈ ವೇದಿಕೆ ಮುಖಾಂತರ ಹೇಳ್ತಿದ್ದೀನಿ, ನಿಮಗೆ ಗ್ರಾಚಾರ ಬಿಡಿಸ್ತಕ್ಕಂಥ ಕಾಲ ದೂರ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಫೀಲ್ಡ್ ಅಲ್ಲಿ ಏನಾಗ್ತಿದೆ, ರೈತರಿಗೆ ಏನ್ ಸಮಸ್ಯೆ ಆಗ್ತಿದೆ ಅಂತ ವಿಚಾರಿಸ್ತಕ್ಕಂಥ ಜವಾಬ್ದಾರಿ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ ಇದೆ, ಸಂಬಂಧಪಟ್ಟ ಅಧಿಕಾರಿಗಳಿದೆ. ದಯವಿಟ್ಟು ಇದು ಚರ್ಚೆ ಮಾಡಬೇಕಾಗ್ತದೆ, ರೈತರಿಗೆ ಅನುಕೂಲ ಮಾಡಬೇಕಾಗ್ತದೆ. ರೈತರಿಗೆ ತೊಂದರೆ ಆಗಬಾರ್ದು ಮುಂದಿನ ದಿವಸಗಳಲ್ಲಿ, ಯಾಕಂದ್ರೆ ಹಾಲು ಉತ್ಪಾದನೆ ಜಾಸ್ತಿ ಮಾಡಬೇಕು. ಪ್ರತಿ ಗ್ರಾಮದಲ್ಲೂ ಕೂಡ ಇವತ್ತು ನಾವು ಒಂದು ಸಂಘವನ್ನು ಪ್ರಾರಂಭ ಮಾಡಬೇಕು. ಅತಿ ಹೆಚ್ಚಿಗೆ ಇವತ್ತು ನಮ್ಮ ಕ- ಮುಂದೆ ಸ- ಇರ್ತಕ್ಕಂಥ ಸವಾಲು ಹಾಲು ಉತ್ಪಾದನೆ ಜಾಸ್ತಿ ಮಾಡ್ತಕ್ಕಂಥ ಮತ್ತೆ ಮಾರುಕಟ್ಟೆ ವ್ಯವಸ್ಥೆಯನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು. ಏನ್ ನಾವು ಇವತ್ತು ವಿವಿಧ ಬ- ಹಂತದಲ್ಲಿ ವಿವಿಧ ಉತ್ಪನ್ನಗಳಲ್ಲಿ ಇವತ್ತು ನಾವು ಏನು ಅದನ್ನು ಮಾಡ್ತೀವೋ ಅದನ್ನ ಮಾರಾಟ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಅಧಿಕಾರಿಗಳಿದೆ. ಇವತ್ತು. ಎಲ್ಲ ಒಂದ್ ಕಡೆ ನಾವು ಇವತ್ತು ಒಕ್ಕೂಟದ ಬೇರ್ಪಡೆ ಆದ್ಮೇಲೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ತಾವು ಇದು ಕೂಡ ಒಂದು ಪಾರ್ಲರ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೀವು ಇವತ್ತು ನಿರ್ಧಾರ ಕೈಗೊಂಡಿಲ್ಲ. ಅದಕ್ಕೆ ನೂರೊಂದು ಕಾರಣಗಳು, ಹತ್ರ ಇದೆ, ದೂರ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತ. ಅದು ದಯವಿಟ್ಟು ಅದು ಸಲಹೆ ಅನ್ನೋದು ಅಥವಾ ಮಾತಲ್ಲ, ಎಲ್ಲೇ ಆಗಿರ್ಲಿ ಯಾರೇ ಕೂಡ ಇವತ್ತು ನಂದಿನಿ ಹಾಲನ್ನ ಬೇಡಿಕೆ ಇದ್ದಾಗ ಎಲ್ಲ ಕಡೆ ಕೊಡ್ಬೇಕಾದಂತ ವ್ಯವಸ್ಥೆ ಒಂದು ನಿಮಗೆ ಜವಾಬ್ದಾರಿ ಇದೆ. ಅದರಿಂದ ತಾವು ದಯವಿಟ್ಟು ಪದೇ ಪದೇ ಹೇಳ್ತಿದ್ದೀನಿ, ಇವತ್ತೆಲ್ಲಾ ಕಡೆ ನಿಮ್ಮ ಮೇಲೆ ದೊಡ್ಡ ಆಪಾದನೆ ಇದೆ, ಅದನ್ನ ವೇದಿಕೆ ಮುಖಾಂತರ ಹೇಳೋದು ಬೇಡ. ಸಂದರ್ಭ ಬಂದಾಗ ನಾನೇ ಹೇಳ್ತೀನಿ ಏನೆಲ್ಲ ನಡೀತಿದೆ ಅಂತ. ಬಹುಶಃ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಮಗೆ ಕೂಡ ಬೇರೆ ಇನ್ಫಾರ್ಮೇಶನ್ ಸಿಗುತ್ತೆ. ದಯವಿಟ್ಟು ಅದನ್ನು ಸರಿದಿಟ್ಕೊತಕ್ಕ ಒಂದು ಜವಾಬ್ದಾರಿ ನಾನು ನಿಮ್ಮ ಮುಖಾಂತರ ನಿಮ್ಮ ವ್ಯವಸ್ಥಾಪಕ ನಿರ್ದೇಶಕ ನಾನು ಇಲ್ಲಿಂದಾನೇ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ವಿಚಾರ ನಮ್ಮ ಗಮನಕ್ಕಿದೆ. ನಾವು ಕೂಡ ಇದನ್ನ ಸಚಿವರಿಗೆ ಹೇಳ್ಬೇಕಾಗ್ತದೆ, ಮುಂದಿನ ದಿವಸ ಹೇಳ್ತೀವಿ. ಬಹುಶಃ ಸಚಿವರಿಗೆ ಕಾರ್ಯನಿಮಿತ್ತ ಒತ್ತಡದಿಂದ ಅವ್ರಿಗೆ ಇದ್ರ ಬಗ್ಗೆ ಗಮನ ಹರಿಸ್ಲಿಕ್ಕೆ ಆಗ್ತಿಲ್ಲ. ಇವತ್ತು ತಾಲೂಕಿನ ಅಭಿವೃದ್ಧಿ ಇರ್ಬೋದು, ಜಿಲ್ಲಾ ಅಭಿವೃದ್ಧಿ ಇರ್ಬೋದು, ಮತ್ತೆ ರಾಜ್ಯದ ಜವಾಬ್ದಾರಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಂಬಿಕೆ ಮೇಲೆ ನಿಮ್ಮನ್ನು ಬಿಟ್ಟಿದ್ದಾರೆ. ಅದು ಕೂಡ ಅವರಿಗೆ ತೇಜೋವಧೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ತಾವು ದಯವಿಟ್ಟು ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತೇನು.
ಈಗ ಈಗ ಊರವ್ರು ಬಂದ್ರೆ ಒಂದು ಸ್ಕೂಲ್ ನೋಡ್ತಾರ, ಮತ್ತೆ ಒಂದು ಡೈರಿ ನೋಡ್ತಾರ. ಸ್ಕೂಲ್ ಯಾವ ರೀತಿ ಬಂದಿದೆ ಅನ್ನೋದು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಎಲ್ಲ ಅವಸಾನದಾಗಿ ಬಂದ್ಬಿಟ್ಟಿದೆ. ಈ ಸತಿ ಓಟಿಗೆ ಬರೋಷ್ಟು ಇದೇ ಹೋಗ್ತದೆ. ನಾವು ಶಿವಶಾಮ್ ರೆಡ್ಡಿ ಅವ್ರ ಗಮನಕ್ಕೂ ತಂದಿದ್ವಿ. ಏನಪ್ಪ, ಯಾರ್ಯಾರು ಹೇಳಿದ್ಯಾ? ಒಂದು ಅರ್ಧ ಇಲ್ಲ. ಹ್ಮ್ ಈ ತರ ಇರುವಾಗ ನಾವೇನೋ ಒಂದು ಡೈರಿ ಒಂದು ಕಟ್ಟೋಣ ಅಂತ ಹೇಳಿ ಮನ್ಸು ಬಂದು ಇದು ಮಾಡಿದ್ವಿ. ನಮ್ಮ ನಿಯೋಗ ಎಲ್ಲ ನಮ್ಮ ಬಾಬಣ್ಣ ಅವ್ರ ತಗೊಂಡ್ರ ಮೇಲೆ ಅವ್ರ ಸಂಪೂರ್ಣ ಸಹಕಾರ ನಮ್ಗೆ ಸಿಕ್ತಿತ್ತು. ನಮ್ಮ ದೇವ್ ಮಹೇಶ್ ಅವರು, ನಮ್ಮ ವಿಶ್ವನಾಥ ಹಿಂದೆ ಇದ್ದ ಕೆ ನಾರಾಯಣಸ್ವಾಮಿ ಅವರು, ಅವ್ರು ಮೂರು ಜನ ಕುತ್ಕೊಂಡು ಡಿಸ್ಕಸ್ ಮಾಡಿ, ಇಲ್ಲಪ್ಪ ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡೋಣ, ನೀವೇನು ಸ- ನಮ್ಮ ಒಕ್ಕೂಟದಿಂದ ಮಹಾಮಂಡಳಿಯಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಒಪ್ಪಿಸಿ ಅಂತೇಳಿ ನಮ್ಮ ಬಾಬಣ್ಣ ಸಂಪೂರ್ಣ ಸಹಕಾರ ಕೊಡ್ತಾರೆ. ನಮ್ಮ ಮಹೇಶ್ ಅವರು ನಮಗೆ ಕಾಲ ಕಾಲಕ್ಕೆ ತಕ್ಕ ಯಾವ ಯಾವ ಟೈಮ್ ಫೋನ್ ಹಾಕಿದ್ರು ನಾವು ಅವ್ರು ರಿಸೀವ್ ಮಾಡಿದ್ರು. ದಯವಿಟ್ಟು ಅವರಿಗೆ ನಮ್ಮ ಸಂಘ ವತಿಯಿಂದ ಒಂದು ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸ್ತೀನಿ.